ಇದು ಒಂದು ಗಂಡು ಗಂಡು ಗಿಡ, ಕರ್ನಾಟಕದ ಗಂಡು ಗಿಡ ಅಂತ ನಾವು ಹೇಳ್ಬೋದು ಇದಕ್ಕೆ. ನಮ್ಮನೆಗೆ ದುಡ್ಡು ಕೊಡುವಂಥ ಗಿಡ ಇದೆಯಾ ಅಂತ ಹೇಳ್ತೇವೆ. ಅದೇ ಗಿಡ ಇದು ನೋಡಿ, ದುಡ್ಡಿನ ಗಿಡ ಅಂತ ಹೇಳ್ಬಹುದು ನಾವು ಇದಕ್ಕೆ. ಇದನ್ನು ಯಾರೂ ಕದಿಯಕ್ಕೆ ಬರೋದಿಲ್ಲ. ಎರಡನೇದಾಗಿ, ಇದನ್ನು ಯಾವ ಒಂದು ಪ್ರಾಣಿಗಳು ಇದನ್ನು ತಿನ್ನುವುದಿಲ್ಲ. ವೀಕ್ಷಕರೇ ಗಮನಿಸಿದು, ಒಂದು ಹನಿ ನೀರು ಕೂಡ ಬೇಡ ಇದಕ್ಕೆ. ಯಾವ ಔಷಧಿಯ ಸಿಂಪರಣೆ ಬೇಡ, ಯಾವ ನೀರಿನ ಅವಶ್ಯಕತೆ ಬೇಡ. ಅದಕ್ಕೆ ಬುಡ ಮಾಡಬೇಕು, ಗೊಬ್ಬರವನ್ನು ಹಾಕಬೇಕು, ಯಾವುದೇ ಟೆನ್ಷನ್ ಇಲ್ಲ. ಇದು ಇದರ ಒಂದು ಬೇರಿಂದ ಹಿಡಿದು ಇದರ ಚಿಗುರು ತನಕನೂ ನಿಮಗೆ ದುಡ್ಡೇ ದುಡ್ಡು. ನಿಮ್ಮ ತೋಟನ ಹುಡುಕೊಂತ ಹುಡುಕೊಂತ ಬಂದು ಇದನ್ನು ವ್ಯಾಪಾರಿಗಳು ತಗೊಂಡು ಹೋಗ್ತಾರೆ. ನೀವು ಇದನ್ನು ದುಡ್ಡು ಕೊಡುವಂಥ ನಕ್ಷತ್ರಗಳನ್ನು ನೋಡಿದ್ದೀರಾ? ಇಲ್ಲ ತಾನೇ? ನಾನು ನಕ್ಷತ್ರ ಇರುವಂತಹ ಗಿಡದ ಹತ್ರ ಬಂದಿದ್ದೇನೆ. ವೀಕ್ಷಕರೇ, ನೀವು ನಕ್ಷತ್ರಗಳನ್ನು ನೋಡಿರಬಹುದು, ಆದರೆ ದುಡ್ಡು ಕೊಡುವಂಥ ನಕ್ಷತ್ರಗಳನ್ನು ನೋಡಿದ್ದೀರಾ? ಇಲ್ಲ ತಾನೇ? ನಾನು ನಕ್ಷತ್ರ ಇರುವಂತಹ ಗಿಡದ ಹತ್ರ ಬಂದಿದ್ದೇನೆ. ಇದು ದುಡ್ಡು ಕೊಡುವ ನಕ್ಷತ್ರಗಳು. ನೋಡಿ ಯಾವ ಥರ ಹಿಡಿದಿದೆ ನೋಡಿ ಇದಕ್ಕೆ ಮೊಗ್ಗುಗಳು. ಈ ಸೀಸನ್ ಮತ್ತೊಮ್ಮೆ ಬಂದೇ ಬಿಡ್ತು. ಹೋದ ವರ್ಷನೇ ಇದರ ನಾವು ವಿಡಿಯೋವನ್ನು ಮಾಡಿ ಹಾಕಿದ್ವಿ. ಕೆಲವು ಜನರು ಇನ್ನೂ ಇದ್ರ ಬಗ್ಗೆ ಹಚ್ಚುವಂಥ ಒಂದು ಯೋಚನೆಯಲ್ಲೇ ಇದ್ದಾರೆ. ಆದರೆ ನಮಗೆ ಇನ್ನೊಂದು ಫಲ ಬಂದು ಹೋಯಿತು. ಹೌದು ವೀಕ್ಷಕರೇ, ಇದಕ್ಕೆ ನಾವು ಗೊಬ್ಬರನೂ ಕೊಡಲಿಲ್ಲ, ನೀರು ಕೊಡಲಿಲ್ಲ, ಇದರ ಆರೈಕೆನೂ ಮಾಡಲಿಲ್ಲ. ಯಾವುದೇ ಆರೈಕೆ ಇಲ್ಲದೆ, ಯಾವುದೇ ಖರ್ಚು ಇಲ್ಲದೆ ನಾವು ದುಡ್ಡು ಬೇಕಂತ ಹೇಳಿದರೆ ನಮಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ನಮಗೆ ಆಳುಗಳು ಸಿಗ್ತಿಲ್ಲ, ನಮ್ಮ ಜಮೀನು ಹಾಗೆ ಹಾಳು ಬಿದ್ದಿದೆ, ನಮ್ಮದ್ರಲ್ಲಿ ಅದರಿಂದ ಏನೂ ಆದಾಯ ಸಿಗ್ತಿಲ್ಲ ನಮಗೆ ಅಂತ ಹೇಳುವವರು ಈ ವಿಡಿಯೋ ಒಂದ್ಸಲ ನೋಡಲೇಬೇಕು. ಯಾಕಂತ ಹೇಳಿದರೆ, ಒಂದು ಮಳೆಗಾಲದಲ್ಲಿ ಮುಂಗಾರು ಮಳೆ ಹೊತ್ತಿನಲ್ಲಿ ಈ ಸಸಿಗಳನ್ನು ತಂದು ನೀವು ನಾಟಿ ಮಾಡ್ಕೊಂಡ್ರಂದರೆ, ಒಂದು ಸಲ ನಾಟಿ ಮಾಡ್ಕೊಂಡ್ರೆ ಇದು ಪ್ರತಿ ವರ್ಷ ನಿಮಗೆ ಆದಾಯ ಕೊಡ್ತಾ ಇರುತ್ತೆ. ವೀಕ್ಷಕರೇ, ನಾವು ಇದರ ವಿಡಿಯೋವನ್ನು ಹಿಂದಿನ ವಿಡಿಯೋದಲ್ಲಿ ನಾವು ಇದನ್ನು ಇದು ವಿಡಿಯೋ ಮಾಡೋಣ ಹಾಕಿದ್ದೇವೆ. ಇದೇ ಗಿಡದ ವಿಡಿಯೋವನ್ನು ನಾವು ಮಾಡಿದ್ವಿ. ಯಾಕಂತ ಹೇಳಿದ್ರೆ, ಈ ವಿಡಿಯೋ ನಿಮಗೆ ಯಾಕೆ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ವಿಡಿಯೋ ಮಾಡಿ ಇನ್ನೂ ನಮ್ಮದು ಒಂದು ವರ್ಷ ಪೂರ್ತಿ ಆಗಲಿಲ್ಲ, ಆಗಲೇ ಅದನ್ನು ಕಟಾವು ಮಾಡಿದ್ವಿ ನಾವು. ಈಗ ಹೊಸದಾಗಿಂದ ಮತ್ತೆ ಯಾವ ಥರ ಬಂದಿದೆ ನೋಡಿ. ಪ್ರತಿ ವರ್ಷ ಪ್ರತಿ ವರ್ಷ ಇದರ ಇನ್ಕಮ್ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಮತ್ತೆ ಪ್ರತಿ ವರ್ಷ ಇದರ ಬೆಲೆ ಜಾಸ್ತಿ ಆಗುತ್ತಾ ಹೊರತು ಕಡಿಮೆ ಆಗ್ತಾ ಇಲ್ಲ. ಯಾಕಂದರೆ ಇದರ ಒಂದು ವೈಶಿಷ್ಟ್ಯತೆ ಆ ಥರ ಇದೆ. ಒಂದು ಕರ್ನಾಟಕದ ಅಥವಾ ಸೌ ನಮ್ಮದು ದಕ್ಷಿಣ ಭಾರತದ ಒಂದು ವೈಭವ ಅಂತ ನಾವು ಹೇಳ್ಬೋದು ಇದಕ್ಕೆ.
ನಮ್ಮ ಸಾಂಬಾರು ಪದಾರ್ಥಗಳು, ಅದರಲ್ಲಿ ಒಂದು ಉನ್ನತ ಸ್ಥಾನ ಪಡೆದಿರುವಂತಹ ಒಂದು ಸಾಂಬಾರು ಪದಾರ್ಥಗಳಲ್ಲಿ ದಾಲ್ಚಿನ್ನಿ ಕೂಡ ಒಂದು. ಹಾಗಾಗಿ ಈ ದಾಲ್ಚಿನ್ನಿ ಕೃಷಿಗೆ ಏನೆಲ್ಲ ಕೆಲಸ ಮಾಡಬೇಕು, ಏನೆಲ್ಲ ಕೆಲಸ ನಾವು ಮಾಡಿದ್ರೇ ಇದಕ್ಕೆ ನಮಗೆ ತುಂಬ ಆದಾಯ ಬರುತ್ತೆ ಅಂತ ಹೇಳಿ ಕೆಲವು ಜನ ಪ್ರಶ್ನೆ ಇರುತ್ತೆ. ನೋಡಿ, ಇದಕ್ಕೆ ಏನೂ ಕೆಲಸ ಇಲ್ಲ. ನಾವು ಒಂದು ಸಲ ನಾವು ಇನ್ವೆಸ್ಟ್ ಮಾಡಿ ಇದನ್ನು ನಾಟಿ ಮಾಡಿದರೆ, ಒಂದು ಸಲ ವರ್ಷದ ಒಂದು ಸಲ ನಿಮ್ಮ ಲೈಫಿನ ಒಂದು ಸಲ ಇದಕ್ಕೆ ನೀವು ಕಷ್ಟಪಟ್ಟರೆ ಸಾಕು, ಇದು ಪ್ರತಿ ವರ್ಷ ನಿಮಗೆ ಆದಾಯ ಕೊಡ್ತಾ ಇರುತ್ತೆ. ಇದಕ್ಕೆ ಕೀಳುವಂತಾನೂ ಅವಶ್ಯಕತೆಯೂ ಇಲ್ಲ ನಿಮಗೆ. ಜನರು ನಿಮ್ಮ ತೋಟವನ್ನು ಹುಡುಕುತ್ತಾ ಬಂದು ಇದನ್ನು ತಗೊಂಡು ಹೋಗ್ತಾರೆ. ಒಂದು ಕೆ ಜಿಗೆ ಈ ಮೊಗ್ಗಿನ ಬೆಲೆ ಸುಮಾರು ಐದುನೂರಿಂದ, ಕನಿಷ್ಠ ರೇಟ್ ಹೇಳ್ತಿದ್ದೇನೆ ಐದುನೂರು, ಐದುನೂರರಿಂದ ಒಂದು ಸಾವಿರವರೆಗೆ ಮಧ್ಯದಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ಇದರ ಬೇಡಿಕೆ ಕೂಡ ತುಂಬಾನೇ ಜಾಸ್ತಿ ಇದೆ. ನಮ್ಮ ದಕ್ಷಿಣ ಭಾರತದ ಒಂದು ಸಾಂಬಾರ ಪದಾರ್ಥಕ್ಕಿರುವಂತಹ ಬೆಲೆ ಬೇರೆ ಬೆಳೆ ಬೆಳೆಗಳಿಗೆ ಸಿಗುವುದಿಲ್ಲ. ಯಾಕಂದರೆ ಇಲ್ಲಿ ಬೆಳೆದಂತಹ ಬೆಳೆಗಳು ಸಾಂಬಾರ ಪದಾರ್ಥಗಳಿಗೆ ಒಂದು ಪರಿಮಳ ಸ್ವಲ್ಪ ಜಾಸ್ತಿ ಇರುತ್ತೆ, ಮತ್ತು ಇದರಲ್ಲಿ ಇರುವಂತಹ ಆಯಿಲ್ ಕಂಟೆಂಟ್ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ನಮಗೆ ದೇವರು ಕೊಟ್ಟಂಥ ವರ ಅಂತಲೂ ನಾವು ಹೇಳ್ಬೋದು. ನೋಡಿ ವೀಕ್ಷಕರೇ, ಇದು ಸಮಕಾಲದಲ್ಲಿ ಇದನ್ನು ನಾವು ಕೀಳಿದರೆ ನಮಗೆ ಇನ್ನಷ್ಟು ನಮಗೆ ಜಾಸ್ತಿ ಹಣವನ್ನು ಸಿಗುತ್ತೆ. ಅದು ಯಾವ ಥರ ಇದ್ದಾಗ ನಾವು ಈ ಮೊಗ್ಗನ್ನು ಕೀಳಬೇಕು ಅಂತ ಹೇಳಿದರೆ ಇಲ್ಲಿ ನಿಮಗೆ ತೋರಿಸ್ತೇನೆ ಬನ್ನಿ. ನೋಡಿ, ಈ ದಾಲ್ಚಿನ್ನಿ ಮೊಗ್ಗುಗಳು ಇನ್ನೂ ಚಿಕ್ಕಿದಿವೆ, ಇನ್ನೂ ಚಿಕ್ಕ ಇದೆ, ಇನ್ನೂ ಕೀಳುವಂಥ ಒಂದು ಸಮಯ ಬರಲಿಲ್ಲ. ಆದರೆ ಯಾವ ಥರ ಒಂದು ದಾಲ್ಚಿನ್ನಿ ಮೊಗ್ಗನ್ನು ನಾವು ಕೀಳಬೇಕು, ನಮಗೆ ಒಳ್ಳೆ ಒಂದು ಗುಣಮಟ್ಟದ ಒಂದು ಅದಕ್ಕೆ ವ್ಯಾಲ್ಯೂ ಬರ್ಬೇಕಂತ ಹೇಳಿದರೆ ಇಲ್ಲಿ ಒಂದೆರಡು ಮೊಗ್ಗುಗಳಾಗಿವೆ ನೋಡಿ, ನಿಮಗೆ ತೋರಿಸ್ತೇನೆ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಸ್ವಲ್ಪ ಬೇಗ ಬಂದಿರುವಂಥ ಮೊಗ್ಗುಗಳು ನೋಡಿ. ಇದು ಇದರ ಒಂದು ಪರ್ಫೆಕ್ಟ್ ಸಮಯ. ಈ ಮೊಗ್ಗುಗಳ ಒಂದು ಒಳಗಡೆ ಒಂದು ಬೀಜ ಆಗುತ್ತೆ, ಆ ಬೀಜ ಹೊರ ಬರುವ ಮುನ್ನ ನಾವು ಇದನ್ನು ತೆಗಿಬೇಕಾಗುತ್ತೆ. ನೋಡಿ, ಇದರ ಒಂದು ಬೀಜ ಹೊರಗೆ ಬರ್ತಾ ಇದೆ, ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಇದರ ಒಳಗಡೆಯಿಂದ ಒಂದು ಬೀಜ ಹೊರಗೆ ಬರ್ತಾ ಇದೆ. ಇದೇ ಬೀಜ ನೀವು ನಾಟಿ ಮಾಡಿದರೆ ನಿಮಗೆ ದಾಲ್ಚಿನ್ನಿ ಗಿಡ ಹುಟ್ಟುತ್ತೆ. ಆದರೆ ನಿಮಗೆ ಇದಕ್ಕೆ ಬೆಲೆ ಬೇಕು ಅಂತ ಹೇಳಿದರೆ ಈ ಬೀಜ ಹೊರ ಬರುವ ಮುನ್ನವೇ ಇದನ್ನು ಕಟಾವು ಮಾಡಬೇಕು. ಅದು ಯಾವ ಥರ ಇರಬೇಕು ಅಂತ ಹೇಳಿದರೆ ನೋಡಿ, ಈ ಥರದ ಒಂದು ಮೊಗ್ಗುಗಳನ್ನು ನಾವು ಕಟಾವು ಮಾಡಬೇಕು. ಇನ್ನು ಬೀಜ ಹೊರಗೆ ಬಂದಿಲ್ಲ, ಆದರೆ ಸ್ವಲ್ಪ ಬಲ್ತಿದೆ.
ಇಂಥ ಬೀಜಗಳನ್ನು ನಾವು ಕಟಾವು ಮಾಡಿದರೆ ನಮಗೆ ತೂಕ ಕೂಡ ಜಾಸ್ತಿ ಬರುತ್ತೆ, ಜೊತೆಗೆ ನಮಗೆ ಒಂದು ಒಳ್ಳೆ ರೇಟು ಕೂಡ ಸಿಗುತ್ತೆ. ಇಲ್ಲಪ್ಪ ನಿಮ್ಗೆ ಇದನ್ನು ಕೀಳಕ್ಕೆ ಆಗ್ತಾ ಇಲ್ಲ, ಆಳುಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ರು ಚಿಂತೆ ಇಲ್ಲ. ಇದನ್ನ ನಿಮ್ಮ ತೋಟನ ಹುಡುಕೊಂತ ಹುಡುಕೊಂತ ಬಂದು ಇದನ್ನ ವ್ಯಾಪಾರಿಗಳು ತಗೊಂಡು ಹೋಗ್ತಾರೆ. ನೀವು ಇದನ್ನ ಗುತ್ತಿಗೆ ಕೊಟ್ಬಿಟ್ರೆ ಆಯ್ತು, ಕೀಳುವಂತ ಟೆನ್ಷನ್ ಇರುವುದಿಲ್ಲ. ನೀವು ಈ ಒಂದು ಎಕರೆಗೆ ಇದು ಒಂದು ಮುನ್ನೂರು ಗಿಡ ಹಾಕೋಬಿಟ್ರೆ ಅಂತ ಹೇಳಿದ್ರೆ ನಿಮಗೆ ಒಂದು ಎಕರೆಗೆ ಒಂದು ನಾಲ್ಕರಿಂದ ಐದು ಲಕ್ಷಕ್ಕೆ ಏನು ತೊಂದರೆನೇ ಇಲ್ಲ, ಸ್ವಲ್ಪ ಸ್ವಲ್ಪ ತೊಂದರೆ ಇಲ್ಲ. ಒಂದು ಮೂರು ವರ್ಷ ನಿಮಗೆ ಸ್ವಲ್ಪ ಆದಾಯ ಕಡಿಮೆ ಬರ್ಬೋದು, ನಂತರ ಗಿಡ ಬೆಳೆದಂಗೆ ಬೆಳೆದಂಗೆ ಜಾಸ್ತಿ ಇದು. ಮತ್ತೆ ಅದಕ್ಕೆ ನೀರು ಬಿಡಬೇಕು, ಗೊಬ್ಬರ ಹಾಕಬೇಕು, ಯಾವುದೇ ಝಂಜಟ್ ಬೇಡ, ಯಾವುದೇ ಟೆನ್ಷನ್ ಇಲ್ಲ. ಒಂದು ಹನಿ ಒಂದು ಹನಿ ನೀರು ಕೂಡ ನಾವು ಇದಕ್ಕೆ ಹಾಕಲಿಲ್ಲ, ಒಂದು ಹನಿ ನೀರು. ವೀಕ್ಷಕರೇ ಗಮನಿಸಿದು, ಒಂದು ಹನಿ ನೀರು ಕೂಡ ಬೇಡ ಇದಕ್ಕೆ. ಆ ಥರ ಬೆಳೆಯುವಂಥ ಒಂದು ಗಿಡ ಇದು. ಈ ಥರ ಬೆಳೆ ನಿಮ್ಗೆ ಎಲ್ಲರೂ ಸಿಗುತ್ತಾ? ಹಾಗಾದ್ರೆ ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು, ಇದನ್ನು ನಾವು ಬೆಳೆಸಬೇಕು. ಇದರಿಂದ ನಾವು ತುಂಬ ಒಂದು ಆದಾಯನ ನಮ್ಮ ರೈತರು ಗೆಳಸ್ ಗಳಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಮಾಡ್ತಿದ್ದೇನೆ. ವೀಕ್ಷಕರೇ, ಇನ್ನೂ ತನಕ ಇದಕ್ಕೆ ಯಾವ ರೋಗನೂ ಇನ್ನೂ ತನಕ ಬರಲಿಲ್ಲ, ಬರುವುದೂ ಇಲ್ಲ. ಈ ಗಿಡ ಇದ್ದರೆ ನಿಮ್ಮ ತೋಟದಲ್ಲಿ ಬೇರೆ ಗಿಡಗಳಿಗೂ ರೋಗನೂ ಬರುವುದಿಲ್ಲ. ಅಂತ ಒಂದು ವೈಶಿಷ್ಟ್ಯವನ್ನು ಹೊಂದಿರುವಂತ ಈ ದಾಲ್ಚಿನ್ನಿ ಗಿಡ. ಇದು ಎಲ್ಲೆಲ್ಲಿ ನಾಟಿ ಮಾಡಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನು ಬರುತ್ತೆ. ನಮ್ಮ ಕರ್ನಾಟಕದ ಕರಾವಳಿ ಭಾಗ ಆಗಿರ್ಬೋದು ಅಥವಾ ಮಲೆನಾಡ ಭಾಗ ಇರ್ಬೋದು, ಇಲ್ಲಿ ಇದು ತುಂಬಾನೇ ಬೆಳೀತಾರೆ. ಹಾಗೆ ಇದು ಬೇರೆ ಬೇರೆ ಒಂದು ಜಾಗದಲ್ಲೂ ನಾವು ಇದನ್ನು ನಾಟಿ ಮಾಡಬಹುದು. ಆದರೆ ಉಷ್ಣಾಂಶತೆ ಸ್ವಲ್ಪ ಕಡಿಮೆ ಇರಬೇಕು, ಅಂಥ ಜಾಗದಲ್ಲಿ ಇದನ್ನು ನಾಟಿ ಮಾಡಬೇಕು. ಈಗ ಉಷ್ಣಾಂಶತೆ ಕಡಿಮೆ ಇರಬೇಕು ಅಂತ ಹೇಳಿದ್ರೆ ಯಾವ ಥರ ಜಾಗ ಇರಬೇಕು ಅಂತ ಹೇಳಿದ್ರೆ, ನೀವು ಒಂದು ತೆಂಗಿನ ತೋಟ ಮಾಡಿದ್ದೀರಾ, ಅದರ ಮಧ್ಯದಲ್ಲಿ ಹಾಕೊಳ್ಳಿ, ಉಷ್ಣಾಂಶತೆ ಕಡಿಮೆ ಆಗುತ್ತೆ ನೆರಳು ಬಿದ್ದು. ಹಾಗೆ ಬೇರೆ ಒಂದು ನಿಮ್ಮ ಹತ್ರ ಒಂದು ಬೇರೆ ಒಂದು ತೋಟನೇ ಇದೆ, ಜಂಗ್ಲಿ ವುಡ್ಡನ್ನು ನೀವು ಜಂಗಲ್ ವುಡ್ಡನ್ನು ಮಾಡ್ತಾ ಇದ್ದೀರಾ ಅಥವಾ ಬೇರೆ ಒಂದು ಅಡಿಕೆ ತೋಟನ ಮಾಡ್ತಾ ಇದ್ದೀರಾ, ಅದರ ಅರ್ಗಿಗೆ ಹಾಕೊಳ್ಳಿ, ಅದರ ಬೇಲಿಗೆ ಹಾಕೊಳ್ಳಿ, ತಂಪು ಚೆನ್ನಾಗಿ ಕಾಯ್ದುಕೊಂಡಿರ್ತದೆ. ಅಂಥ ಜಾಗದಲ್ಲೂ ತುಂಬ ಚೆನ್ನಾಗಾಗುತ್ತೆ. ಮತ್ತೆ ಇದಕ್ಕೆ ಇನ್ನೊಂದು ಏನು ಇದರದ ಅಡ್ವಾಂಟೇಜ್ ಅಂತ ಹೇಳಿದರೆ, ಇದನ್ನು ಯಾರೂ ಕದಿಯಕ್ಕೆ ಬರುವುದಿಲ್ಲ. ಎರಡನೇದಾಗಿ ಇದನ್ನು ಯಾವ ಒಂದು ಪ್ರಾಣಿಗಳು ಇದನ್ನು ತಿನ್ನುವುದಿಲ್ಲ. ದನ ಆಗಿರಬಹುದು, ಮೇಕೆ ಆಗಿರಬಹುದು, ಅಥವಾ ಮಂಗಗಳ ಕಾಟ, ಯಾವುದೇ ಕಾಟ ಇಲ್ಲ. ಹಾಗೆ ಇದಕ್ಕೆ ಯಾವುದೇ ಒಂದು ಹುಳ ಕೂಡ ಇದಕ್ಕೆ ಬರುವುದಿಲ್ಲ. ಇನ್ನು ನಿಮ್ಮ ಮನೆಯಲ್ಲಿ ಅಕ್ಕಿ ಗಿಕ್ಕಿ ನೀವು ಸ್ಟೋರ್ ಮಾಡಿಟ್ಟಿದ್ದೀರಾ, ಅದರಲ್ಲಿ ಹುಳ ಬರಬಾರ್ದು ಅಂತ ಹೇಳಿದ್ರೆ ಇದರ ಒಂದು ಸೊಪ್ಪನ್ನು ಅದರಲ್ಲಿ ಹಾಕಿಡ್ತಾರೆ, ಯಾಕಂದರೆ ಅದರೊಳಗೆ ಹುಳ ಆಗಬಾರ್ದು ಅಂತ ಹೇಳಿ. ಅಂಥ ಒಂದು ವೈಶಿಷ್ಟ್ಯವನ್ನು ವೈಶಿಷ್ಟ್ಯತೆಯನ್ನು ಹೊಂದಿರುವಂಥ ಈ ಗಿಡ ಇದು. ಇದರ ಒಂದು ಬೇರಿಂದ ಹಿಡಿದು ಇದರ ಚಿಗುರು ತನಕನೂ ನಿಮಗೆ ದುಡ್ಡೇ ದುಡ್ಡು.
ಎಲ್ಲದಕ್ಕೂ ಒಂದು ಮಾರ್ಕೆಟ್ ಇದೆ. ಎಲ್ಲ ಗಿಡ ಬೇರಿಂದ ಹಿಡಿದು ತುದಿವರೆಗೆ ಎಲೆ ತನಕನೂ ಇದಕ್ಕೆ ದುಡ್ಡು ಕೊಡುವಂಥ ಗಿಡ. ಅದಕ್ಕೆ ಇದಕ್ಕೆ ನಾವು ದುಡ್ಡು ಕೊಡುವಂತಹ ವೃಕ್ಷ ಅಂತಾನು ಹೇಳ್ಬೋದು, ದುಡ್ಡಿನ ವೃಕ್ಷ ಅಂತಾನು ಹೇಳ್ಬೋದು. ಸಾಮಾನ್ಯವಾಗಿ ಹೇಳ್ತಾರೆ, ನಮ್ಮ ಮನೇಲಿ ಏನು ದುಡ್ಡಿನ ಗಿಡ ನೆಟ್ಟಿದ್ದಾರಾ? ಏನೊಂದು ಸಾಮಾನ್ಯ ಒಂದು ಮಕ್ಕಳಿಗೆಲ್ಲ ಕೊಡಿಸ್ಬೇಕು, ಅದು ಕೊಡಿಸಿ ಇದು ಕೊಡಿಸಿ ಅಂತ ಕಾಟ ಕೊಡ್ತಾ ಇರ್ತಾರೆ. ಆವಾಗ ಸಾಮಾನ್ಯವಾಗಿ ನಾವು ಹೇಳುವಂಥ ಡೈಲಾಗ್ ಇದು, ನಮ್ಮ ಮನೆಗೆ ದುಡ್ಡು ಕೊಡುವಂಥ ಗಿಡ ಇದೆಯಾ ಅಂತ ಹೇಳ್ತೇವೆ. ಅದೇ ಗಿಡ ಇದು ನೋಡಿ, ದುಡ್ಡಿನ ಗಿಡ ಅಂತ ಹೇಳ್ಬಹುದು ನಾವು ಇದಕ್ಕೆ. ನೋಡಿ, ಇದರ ಒಂದು ಸೊಪ್ಪು ನೋಡಿ ಯಾವ ಥರ ಇರುತ್ತೆ ಸೊಪ್ಪು. ಇದರ ಪರಿಮಳ ಇಲ್ಲಿ ಹರಿದ್ರೆ ಸಾಕು, ಪರಿಮಳ ನೋಡಿ. ಆಹಾ, ನೋಡಿ ಎಷ್ಟು ಚೆನ್ನಾಗಿದೆ. ನೀವು ನೋಡಿ ಪರಿಮಳ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ? ಇದು ಒಂದೇ ಗಿಡ ನಾವು ನಿಮಗೆ ತೋರಿಸ್ತದೆ ಅಂತ ತಿಳ್ಕೊಬೋದು ನೀವು. ನೋಡಿ, ಆ ಗಿಡನೂ ತೋರಿಸ್ತೇನೆ ನಿಮಗೆ. ಹೀಗೆ ತುಂಬ ಗಿಡಗಳಿವೆ. ಇನ್ನು ಮಧ್ಯದಲ್ಲಿ ಸುಮಾರು ಗಿಡ ಇದ್ದು ನಾವು ಅಡಿಕೆ ಹಚ್ಚಬೇಕಂತ ಹೇಳಿ ಗಿಡನ ಕಡ್ದಿದ್ದೇವೆ. ನೋಡಿ ಹೇಗಿದೆ. ಇದಕ್ಕೆ ಒಂದು ಕೀಟದ ಬಾಧೆ ಕೂಡ ಇರೋದಿಲ್ಲ, ಒಂದು ಕೀಟದ ಬಾಧೆ ಕೂಡ ಇರೋದಿಲ್ಲ ನೋಡಿ. ಯಾವ ಔಷಧಿಯ ಸಿಂಪರಣೆ ಬೇಡ, ಯಾವ ನೀರಿನ ಅವಶ್ಯಕತೆ ಬೇಡ, ಅದಕ್ಕೆ ಬುಡ ಮಾಡಬೇಕು, ಗೊಬ್ಬರವನ್ನು ಹಾಕಬೇಕು, ಯಾವುದೇ ಟೆನ್ಷನ್ ಇಲ್ಲ. ಗಿಡ ಹುಟ್ಟುತ್ತಾ ಇರುತ್ತೆ, ನೀವು ತೆಗಿಯೋದು, ದುಡ್ಡಿಗೆ ಕೊಡೋದು, ತೆಗಿಯೋದು, ಕೀಳೋದು, ಕೊಡೋದು, ಕೀಳೋದು, ಕೊಡೋದು, ಅಷ್ಟೇ ಕೆಲಸ. ಕೀಳಕ್ಕೂ ಆಗ್ತಿಲ್ಲಪ್ಪ ನಮಗೆ ಅಂತ ಹೇಳಿದವರು ಅಜ್ಜ ಅಜ್ಜಿಂದರು ಕೂಡ ಹಚ್ಕೊಂಡು ಮನೆ ಕೂತ್ಕೊಂಡು ತಿನ್ಬೋದು. ಕೀಳಕ್ಕೂ ಆಗ್ತಿಲ್ಲಪ್ಪ ನಮಗೆ ಅಂತ ಹೇಳಿದ್ರೆ, ನಾವು ಎಷ್ಟು ಕೀಳಿದ್ರು ಇದರಲ್ಲಿ ಒಂದೆರಡು ಒಂದೆರಡು ಬೀಜ ಉಳ್ಕೊಂಡೇ ಇರುತ್ತೆ. ಆ ಬೀಜಗಳು ಬಿದ್ದು ತಾನೇ ಸಸಿ ಹುಟ್ಟುತ್ತೆ ನೋಡಿ. ಅಷ್ಟು ಗಟ್ಟಿ ಗಿಡ ಇದು ನೋಡಿ. ಇಲ್ಲೊಂದು ಇಲ್ಲೊಂದು ಸಸಿ ಹುಟ್ಟಿದೆ ನೋಡಿ ತಾನೇ. ಇದಕ್ಕೆ ಇದಕ್ಕೂ ಕೂಡ ನಾವು ಸಹ ನೀರು ಕೂಡ ಹಾಕಿಲ್ಲ, ಅದು ಬೀಜ ಹುಟ್ಕೊಂಡಿದ್ದು ಹಾಗೆ ಬದ್ಕೊಂಡಿದೆ ನೋಡಿ ಕಳೆಯಲ್ಲಿ. ಒಂದು, ಎರಡು, ಇಲ್ಲೊಂದು ಮೂರು, ಇಲ್ಲೊಂದು ನಾಲ್ಕು ನೋಡಿ. ಹೀಗೆ ನೋಡಿದ್ರೆ ಸುಮಾರು ಇರುತ್ತೆ ಇಲ್ಲೇ. ಇದನ್ನೇ ಮತ್ತೆ ತಂದು ನಾವು ಬೇರೆ ಕಡೆ ಹಚ್ಕೋಬೋದು ಈ ಗಿಡವನ್ನು. ಆ ಥರ ಇದು ಒಂದು ಗಂಡು ಗಂಡು ಗಿಡ, ಕರ್ನಾಟಕದ ಗಂಡು ಗಿಡ ಅಂತ ನಾವು ಹೇಳ್ಬೋದು ಇದಕ್ಕೆ.